ಅದಕ್ಕೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಗಾದೆ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ. ನಿಮ್ಮ ನಿಮ್ಮ ಸಂಬಂಧದಲ್ಲಿ ಇನ್ನಷ್ಟು ಹುಳಿ ಹಿಂಡಿ ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ದೂರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದು ನಾಲ್ಕು ಗೋಡೆ ಮಧ್ಯೆ ಇರಬೇಕು. ಮದುವೆ ಆದಮೇಲೆ ಪ್ರತಿಯೊಬ್ಬ ಗಂಡ ಹೆಂಡತಿ ಅಥವಾ ಸಂಗಾತಿ ಅಂತ ಏನು ಹೇಳ್ತೀವಿ, ಅವ್ರು ಪಾಲಿಸಬೇಕಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಎರಡು ನಿಯಮನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ನೋಡಿ. ಯಾಕೆ ಅಂತ ಹೇಳಿದ್ರೆ, ನಾವೆಷ್ಟೇ ಚೆನ್ನಾಗಿ ಆ ಸಂಬಂಧನ ಬ್ಯಾಲೆನ್ಸ್ ಮಾಡ್ತೀವಿ ಪ್ರೀತಿಯಿಂದ ಅಂತ ಅಂತ ಹೇಳಿದ್ರು ಕೂಡ ಕೆಲವೊಂದು ಸಲ ನಾವು ಗೊತ್ತಿಲ್ದಿರ ಎಲ್ಲೋ ಒಂದು ಕಡೆಗೆ ಪ್ರಾಬ್ಲಮ್ ಬಂದ್ಬಿಡುತ್ತೆ, ರೈಟ್? ಜಗಳ ಆಗ್ಬಿಡುತ್ತೆ. ಆ ಸಣ್ಣ ಪುಟ್ಟ ಜಗಳಗಳಿಂದ ಮನಸ್ತಾಪ ಬರುತ್ತೆ. ಹಾಗಿದ್ಮೇಲೆ ಏನು ಆ ಎರಡು ನಿಯಮ, ಇದು ಎಲ್ಲರೂ ಕಾಮನ್ ಆಗಿ ಮಾಡುವಂಥದ್ದೇ, ಎಲ್ಲರೂ ಮನೆಯಲ್ಲಿ ನಡೆಯುವಂಥದ್ದೇ. ಅದನ್ನು ಜಸ್ಟ್ ಈ ಥರ ನಾವು ಚೇಂಜ್ ಓವರ್ ಮಾಡಿಕೊಂಡ್ರೆ ಎಲ್ಲೋ ಒಂದು ಕಡೆ ಒಳ್ಳೇದಾಗಬಹುದು ಅಂತ ಹೇಳ್ತಾ, ನೀವು ನೋಡ್ತಿದ್ರೆ Jai motivational speaker YouTube channel. ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಮತ್ತು ಏನಂತ ಹೇಳಿದ್ರೆ, ವಿಡಿಯೋ ನೋಡಿದ್ಮೇಲೆ ಈ ಒಂದು ಟಿಪ್ಸ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಫಸ್ಟು ನೋಡಿ, ಗಂಡ ಹೆಂಡತಿ ಬೇರೆಯವರ ಮುಂದೆ ಎಂದೂ ಜಗಳ ಆಡ್ಕೂಡ್ದು. ಏನಾಗತ್ತೆ ಜಗಳ? ಈಗ ನೋಡಿ ಏನಾಗತ್ತೆ, ಒಂದು ಗಂಡ ಹೆಂಡತಿ ಸಂಬಂಧ, ಮನಸ್ತಾಪ, ಕೋಪ, what ever ಏನೇ ಇದ್ರೂ ಕೂಡ ಅದು ನಾಲ್ಕು ಗೋಡೆ ಮಧ್ಯೆ ಇರಬೇಕು. ಬೇರೆಯವ್ರ ಮುಂದೆ ನಾವು ಜಗಳ ಮಾಡಿದಾಗ ನೀವು ಕಂಡವ್ರಿಗೆ ಅದೇ ಬೇಕಾಗಿರೋದು. ಕಂಡವ್ರು ಅಂತ ಹೇಳಿದ್ರೆ ಹೊರಗಡೆ ಇರ್ತಕ್ಕಂಥ ಜನರಿಗೆ ಆ್ಯಕ್ಚುಲಿ ನಿಮ್ಮನ್ನು ದೂರ ಮಾಡಬೇಕು, ನಿಮ್ಮ ಮಧ್ಯೆ ಒಂದು ಜಗಳ ತಂದಿಡಬೇಕು, ಸಮಸ್ಯೆ ಮಾಡಬೇಕು, ಹೊಟ್ಟೆ ಕಿಚ್ಚಿಗೆ ನಿಮ್ಮವರೇ ನಿಮ್ಮನ್ನು ದೂರ ಮಾಡಬೇಕಂತ ಕಾಯ್ತಿರ್ತಾರೆ. ಈ ಬಕಪಕ್ಷಿಗಳ ಥರ, ರಣಧೂರ್ ಥರ ಕಾಯ್ತಿರ್ತಾರೆ. ನೀವು ಬೇರೆಯವ್ರ ಮುಂದೆ ಜಗಳ ಆಡಿ ತೋರಿಸ್ಕೊಂಡ್ಬಿಟ್ರೆ ನಿಮಗಲ್ಲಿ ವ್ಯಾಲ್ಯೂ ಕೊಡಲ್ಲ ಒಂದು. ಎರಡನೇದು ಒಂದು, ಇನ್ನಷ್ಟು ನಿಮ್ಮನ್ನು ದೂರ ಮಾಡ್ತಾರೆ. ಆಮೇಲೆ ಏನಂತ ಹೇಳಿದ್ರೆ ನಿಮ್ಮ ಬಗ್ಗೆ ಆಡ್ಕೊಂಡು ಎಲ್ಲರೂ ಮಾತಾಡ್ತಾರೆ. ನಿಮ್ಮ ನಿಮ್ಮ ಸಂಬಂಧದಲ್ಲಿ ಇನ್ನಷ್ಟು ಹುಳಿ ಹಿಂಡಿ ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ದೂರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ನೀವು ಬೇರೆಯವ್ರ ಮುಂದೆ ಈ ನಾಲ್ಕು ಗೋಡೆ, ಕೋಪ ಬರುತ್ತೆ, ಜಗಳ ಆಗುತ್ತೆ, ಸಂಜೆ ಏನೋ ಒಂದು ಬರಲಿ, ಈ ನಾಲ್ಕು ಗೋಡೆ ಬಿಟ್ಟು ನಿಮ್ಮ ಸೌಂಡ್ಸ್ ದಾಟಬಾರ್ದು. ಇಬ್ಬರು ಜಾಣ್ಮೆಯಿಂದ ಏನೇ ಮನಸ್ತಾಪ ಬರಲಿ, ಇನ್ನು ಬೇರೆಯವ್ರ ಮುಂದೆ ಜಗಳ ಆಡ್ಲಿಕ್ಕಂತೂ ಹೋಗಬೇಡಿ. ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ಅದ್ರ ಜೊತೆ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ತಂದೆ ತಾಯಿ ಮುಂದೆ ಕೂಡ ಜಗಳ ಆಡಬೇಡಿ. ತುಂಬ ನೊಂದ್ಕೊಳ್ತಾರೆ, ನಿಮ್ಮ ಬಗ್ಗೆ ಕೇವಲವಾಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತಾರೆ, ನಿಮಗೆ ಗೌರವ ಕಡಿಮೆ ಕೊಡ್ತಾ ಬರ್ತಾರೆ. ನೀವು ತಂದೆ ತಾಯಿ ಮುಂದೆ ಜಗಳ ಆಡ್ತಾ ಬಂದ್ಬಿಟ್ರೆ, ಮಗಳಿರ್ಬೋದು, ಅಳಿಯ ಇರ್ಬೋದು, ಯಾರೇ ಇರ್ಬೋದು, ನಿಮ್ಮನ್ನು ಕೇವಲ ನೋಡ್ತಾರೆ, ಕರೆಕ್ಟ್? ಆಮೇಲೆ ನಿಮ್ಮ ಗೌರವ ಕಡಿಮೆ ಆಗ್ತಾ ಬರುತ್ತೆ. ನಾಲ್ಕು ಜನರ ಎದುರುಗಡೆ ನೀವೇನಾಗ್ತೀರಿ, ಸಣ್ಣವ್ರಾಗ್ತಾ ಬರ್ತೀರಿ, ಮರ್ಯಾದೆ ಹೋಗ್ತಾ ಇರತ್ತೆ. ಇದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ನಿಮಗೆ ಸೆಲ್ಲಿ ಅನಿಸ್ಬೋದು, ಕೋಪದಲ್ಲಿ ಏನೋ ಮಾತಾಡ್ಬಿಡ್ತೀವಿ ಅಂತ ಅನಿಸಬಹುದು, ಬಟ್ ಇದೆಲ್ಲ ನಮ್ಮ ಮಧ್ಯೆ ನಡೆಯುವಂಥದ್ದೇ. ಏ ಇವ್ನು ಗೊತ್ತಿರೋ ವಿಚಾರನ ಹೇಳ್ತಾನಂತ ಅನಿಸಿದ್ರು ಎಷ್ಟೋ ಜನ ನಾವು ಮರ್ತ್ಬಿಟ್ಟು ಅದು ತಿದ್ಕೊಳಕ್ಕೆ ಹೋಗೋದಿಲ್ಲ. Correct? Yes or no? ಎಲ್ಲೋ ಒಂದು ಕಡೆ ವ್ಯಾಲ್ಯೂ ಆ್ಯಡೆಡ್ ಆಗುತ್ತಾ ಅಂತ ಹೇಳ್ತಿದ್ದೀನಿ, ಎಲ್ಲೋ ಒಂದು ಕಡೆ ರೀಕಾಲ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಸಾ ನಾನು ಅದನ್ನು ಆ್ಯಡ್ ಮಾಡಿಸ್ತಾ ಇದ್ದೀನಿ. ಬಿಟ್ರೆ ಕೆಲವ್ರು ಕಮೆಂಟ್ ಮಾಡ್ತಾರೆ, ನಿಂಗೆ ಮದುವೆ ಆಗಿದೆಯಾ, ನೀನು ನೆಟ್ಟಿಗಿದೆಯಾ ಅಂತ ಕಮೆಂಟ್ ಮಾಡ್ಬೋದು, ನೋ ಪ್ರಾಬ್ಲಮ್. ಓಕೆ, ನನ್ನ ನನ್ನ ಮದುವೆ ನನ್ನ ನನ್ನ ಬೇಡ. ನಿಮಗೆ ಯಾವುದೋ ಒಂದು ವಿಡಿಯೋ ನೋಡ್ಬೇಕಾದ್ರೆ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ನಿಮಗೇನಾದ್ರು ಆ್ಯಡ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನೆಗೆಟಿವ್ ಕಮೆಂಟ್ ಮಾಡೋ ಅವಶ್ಯಕತೆ ನಿಮಗೇನು ಬೀಳುತ್ತೆ? ಯಾಕೆ ಮಾಡ್ತೀರಿ? ನಾನೇನಾದ್ರು ನಿಮ್ಮ ಮನೆ ಸಂಸಾರ ಹಾಳು ಮಾಡ್ತಿಲ್ಲ, ನಿಮಗೆ ಅಥವಾ ಕೆಟ್ಟದಾಗೇನು ಬೈತಾ ಇಲ್ಲ, ಕರೆಕ್ಟ್? ಎಲ್ಲೋ ಒಂದು ಕಡೆ ಹಿಂಗೆ ಮಾಡ್ಕೊಂಡ್ರೆ ಒಳ್ಳೇದಿರ್ಬೋದು ಅಂತ ಒಳ್ಳೇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾದ್ರೆ ಸ್ವೀಕಾರ ಮಾಡಿ, ಬೇಡ ಅಂದರೆ ವಿಡಿಯೋ ಸ್ಕ್ರೋಲ್ ಮಾಡಿ ನೋಡಬೇಡಿ. ಓಕೆ, ನೆಕ್ಸ್ಟ್ ಪಾಯಿಂಟ್, ಏನೇ ಮನಸ್ತಾಪ ಇದ್ದರೂ ಅದನ್ನು ಮಲಗೋ ಮುಂಚೆನೇ ಬಗೆಹರಿಸಿ ಮಲಗಬೇಕು. Very best and sweet point ಇದು. ಏನೇ ಮನಸ್ತಾಪ ಇರಲಿ, ಅದಕ್ಕೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಗಾದೆ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಒಂದು ಮಾತಿದೆ. ಅಂದರೆ ಅನುಭವಕ್ಕೆ ಬಂದ ಮೇಲೆ ಗಾದೆಗಳನ್ನು ಮಾಡಿರುವಂಥದ್ದು. ಎಸ್ ಆರ್ ನೋ ಅಲ್ವಾ? ಹಿರಿಯರು ಎಲ್ಲನೂ ಕೂಡ ಅನುಭವಕ್ಕೆ ಬಂದ ಮೇಲೆ ಮಾಡಿದ್ದಾರೆ. ಅಂದಮೇಲೆ ನಿಮ್ಮ ಮನಸ್ತಾಪ, ಜಗಳ, ಪ್ರಾಬ್ಲಮ್, what ever ಏನೇ ಇದ್ರೂ ಕೂಡ ಬಿಫೋರ್ ಬೆಡ್ ಎಲ್ಲ ಸರಿ ಮಾಡ್ಕೋಬೇಕು. ಅಗೇನ್ ನಾಳೆಗೆ ಫ್ರೆಶ್ ಡೇ ಆಗಬೇಕು. ರಾತ್ರಿ ಮಲಗಿ ಏಳೋ ಅಷ್ಟರಲ್ಲಿ ಬೆಳಗ್ಗೆ ಫ್ರೆಶ್ ಡೇ ಆಗಬೇಕು. ಇವು ಎರಡು ಟಿಪ್ಸ್ನ ಕರೆಕ್ಟಾಗಿ ನಾವು ಫಾಲೋ ಮಾಡಿಬಿಟ್ರೆ ಅದೆಂಥ ಕಷ್ಟ, ಎಂಥ ಸಾಮರಸ್ಯ ಜೀವನ ಇರಲಿ, ಅಥವಾ ಸಾಮರಸ್ಯ ಅಂದ್ರೆ ಮೇಲೆ ಕಷ್ಟ ಟಫೆಸ್ಟ್ ಸಿಚುವೇಶನ್ ಇರಲಿ, ಅಥವಾ ಜಗಳಗಳು ಏನೇ ನಡೀತಾ ಇರಲಿ, ಅದ್ರ ಮಧ್ಯೆ ಹ್ಯಾಂಡಲ್ ಮಾಡ್ತಾ ಹೋಗ್ಬೋದು. ಬಟ್ ಒಂದು, ಬೇರೆಯವ್ರ ಮುಂದೆ ಜಗಳ ಆಡಬಾರ್ದು. ಇನ್ನೊಂದು, ಮಲ್ಗೋಕ್ಕಿಂತ ಮುಂಚೆ ಆ ಪ್ರಾಬ್ಲಮ್ ಸರಿ ಮಾಡಿಕೊಂಡು ಬೆಡ್ಗೆ ಹೋಗಬೇಕು. ಅಗೇನ್ ಮತ್ತೆ ಫ್ರೆಶ್ ಡೇ ಅಂದ್ಕೊಂಡು ಮೂವ್ ಆನ್ ಆಗಬೇಕು. ಇವೆರಡು ಟಿಪ್ಸ್ ಟಿಪ್ಸು ನಿಮಗೆ ಯೂಸ್ ಆಗಿದೆ ಆ್ಯಂಡ್ ಒಳ್ಳೆಯದು ಅಂತ ಅನಿಸಿದೆ ಅಂತ ಅನ್ಕೋತೀನಿ. ನಿಮಗೆ ಏನು ಅನಿಸಿದೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಆದಷ್ಟು ಬೇಗ ಹದಿನೈದು ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ನೀವು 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 ಕಪಲ್ಸ್ ಸುಮಾರು ಜನ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ, ಅವ್ರಿಗೆ ಶೇರ್ ಮಾಡಿ ವಿಡಿಯೋ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.